ಮೂರು ಕೊಟ್ರು ಬೇಡ, ಯಾಕೆ ಗುದ್ದಾಡತಿ?
ಹೌದಂದೆ.
ನಾವ್ ಯಾವತ್ತೂ ಮೂರು ಬಿಟ್ಟಾರಲ್ಲ.
ಮೂರು ಬಿಟ್ರೆ ಊರಿಗೆ ದೊಡ್ಡರಂತ ಅವ್ರು ದೊಡ್ಡರ ಅನ್ಸರ್ಗು ಮುಡುದು ಭಾಳ ಚಲೋ.
ತಡಿ, ನಾವು ನೌಕರಿದಾರ ನಾವು ಅಕ್ಕಿ.
ನೌಕರಿದವನ್ ಮದುವೆ ಅಕ್ಕಿ
ಹೌದು,
ಹೌದು.
ತಿಂಗಳಿಗೆ ಪಗಾರ ರೇಟ್ ಬೇಕು.
ಐವತ್ತು ಸಾವಿರ ಐತೆ ನನ್ನ ಗಂಡ.
ಆಟ ಒಂದು ಮೂರು ಲಕ್ಷ ಇದ್ದವ್ ನೋಡು,
ಹಾಂ ಹಾಂ ಒಂದು ಲಕ್ಷ ಐತೆ ಅನ್ಕೋ,
ತಿಂಗಳ ಪಗಾರ ರೇಟ್ ಬರುತ್ತೆ ಅಕೌಂಟಿಗೆ.
ಅರವತ್ತು ಸಾವಿರ
ಅರವತ್ತು ಸಾವಿರ ರೂಪಾಯಿ ನೆಟ್ ಕ್ಯಾಶ್ ಬರುತ್ತೆ.
ಬರುತ್ತೆ.
ಹೊಟ್ಟಿಗೆ ಏನು ತಿಂತೀರಿ?
ಬಿಳಿ ಅಣ್ಣ ಕೆಂಪ್ ಸಾರು.
ಅನ್ನ ಅನ್ನ
ಅನ್ನ ಯಾಕೆ ತಿನ್ಬೇಕು? ಗಂಡನ ರೊಕ್ಕ ತಿನ್ಬೇಕು.
ಮರ್ಯಾದೆ ನಿಮ್ದು ತರ್ಬೇಕು ಹೆಣ್ಮಕ್ಳ, ನೆನಪಿಟ್ಕೋ.
ಎಲ್ಲಿ ತಂದಿ ತಾಯಿ ನೀ? ಅಲ್ಲಿ ಎಲ್ಲಿ ಸಿಗುತ್ತೆ ಹೇಳಿ, ನಾವ ಕೆ ಜಿ ಗಂಟ್ಲೆ ತಂದ್ರೆ ತರ್ತೀವಿ ಅಂದ.
ನಿಮಗ್ ಮದ್ವಿ ಮಾಡ್ಕೊಂಡ್ ಬಂದ್ ಮತ್ ಮರ್ಯಾದೆ ಕೊಟ್ಟಿವಿ, ಇನ್ನು ಏನ್ ಕೊಡ್ಬೇಕು ನಿಮಗ?
ಮರ್ಯ
ಯಾರ ಯಾರನ್ನ ಮದುವೆಗೆ?
ನಿಮ್ಮನ್ನ.
ನಮ್ಮನ್ನ ಅಂದ್ರೆ ಏನು ಒಟ್ರುನಾಗೆ ನೀವು
ಒಬ್ಬನ ನಮ್ಮ
ಒಬ್ಬನ್ನ ಒಬ್ಬನ್ನ.
ಎಲ್ಲಿ ಮದುವೆ ಹಾಕಿರ? ಯಾವ ನೌಕರಿದಾರನ ಹುಡ್ಕೊಂಡು ಮನ್ಯಾಗ ಕುಂತಿರ್ ಕದ ಹಾಕೊಂಡು.
ತಡಿ ನೋಡ, ನಮಗ ಕಟ್ಟಿ ಜ್ವಾಳ, ನಾವು ನೌಕರಿದಾರ ನಾವು ಅಕ್ಕಿ.
ನೌಕರಿದವನ್ ಮದುವೆ ಅಕ್ಕಿ
ಹೌದು,
ಹೌದು.
ತಿಂಗಳಿಗೆ ಪಗಾರ ರೇಟ್ ಬೇಕು.
ಐವತ್ತು ಸಾವಿರ ಐತೆ ನನ್ನ ಗಂಡ.
ಆಟ ಒಂದು ಮೂರು ಲಕ್ಷ ಇದ್ದವ್ ನೋಡು,
ಹಾಂ ಹಾಂ ಒಂದು ಲಕ್ಷ ಐತೆ ಅನ್ಕೋ,
ತಿಂಗಳ ಪಗಾರ ರೇಟ್ ಬರುತ್ತೆ ಅಕೌಂಟಿಗೆ.
ಅರವತ್ತು ಸಾವಿರ
ಅರವತ್ತು ಸಾವಿರ ರೂಪಾಯಿ ನೆಟ್ ಕ್ಯಾಶ್ ಬರುತ್ತೆ.
ಬರುತ್ತೆ.
ಹೊಟ್ಟಿಗೆ ಏನು ತಿಂತೀರಿ?
ಬಿಳಿ ಅಣ್ಣ ಕೆಂಪ್ ಸಾರು.
ಅನ್ನ ಅನ್ನ
ಅನ್ನ ಯಾಕೆ ತಿನ್ಬೇಕು? ಗಂಡನ ರೊಕ್ಕ ತಿನ್ಬೇಕು. ಅರವತ್ತು ಸಾವಿರ ರೂಪಾಯಿ ಪಗಾರ ಐತಪ್ಪ.
ಬೈ.
ಹತ್ತು ಐದೈದು ಸಾವಿರ ರೂಪಾಯಿ ಗಂಡ ಹೆಂಡತಿ ಕೂಡ್ ತಿಂದ್ರು ಐವತ್ತು ಸಾವಿರ ರೂಪಾಯಿ ಉಳಿತಾವ ಇನ್ನು. ಮತ್ತೆ ರೊಕ್ಕ ತಿನ್ನೋದು ಬಿಟ್ಟು ಅನ್ನ ಏನು ಬಗ್ಗ ಕುಂತೀರಿ ನೀವು?
ಗಟ್ಟು ಏನ್ ಮ್ಯಾಗೈತೆ ಅದು.
ಹಾಂ ಓಕೆ, ಸೌಂಡ್
ನಿಮ್ಮ ಮಾಮ ಮ್ಯಾಕ್ ಅಂತ ನಾನು ನೋಡಿ ಗಿಡದಾಗ.
ಎಲ್ಲಿ
ಅಲ್ಲಿ ನೋಡಿಲ್ಲ, ಅಲ್ಲಿ ಮ್ಯಾಗ ಗಿಡದಾಗ ನಾನು ಅಲ್ಲಿ ಚಂತಿ.
ಯಪ್ಪ ಸಾವಕಾಸಿ ಬಿದ್ದಿಗಿದ್. ಹಾ ಏನೇ
ನಮ್ಮ ಅಕ್ಕಂದ ಯಾವತ್ತೂ ಮುಗಿಯೋದಿಲ್ಲ, ಹಿಂಗ ಇರುತ್ತ.
ಯಾವತ್ತು ಹವಾ. ಹಾ
ಅಕ್ಕನ ಕೈಲಿ ಆಗ್ಲ ತಮ್ಮಂದ ಸಂಗಿನ ಕರ್ಕೊಂಡ್ ಬಂದ ಇಲ್ಲಿಗೆ.
ಅಣ್ಣ ಹೇಳ್ರಿ, ಅಲ್ಲ ನಾ ನೇರವಾಗಿ ಕೇಳಕ.
ಯಾಕ
ಅರವತ್ತು ಸಾವಿರ ರೂಪಾಯಿ ಪಗಾರ ಐತಪ್ಪ.
ಬೈ.
ಹತ್ತು ಐದೈದು ಸಾವಿರ ರೂಪಾಯಿ ಗಂಡ ಹೆಂಡತಿ ಕೂಡ್ ತಿಂದ್ರು ಐವತ್ತು ಸಾವಿರ ರೂಪಾಯಿ ಉಳಿತಾವ ಇನ್ನು. ಮತ್ತೆ ರೊಕ್ಕ ತಿನ್ನೋದು ಬಿಟ್ಟು ಅನ್ನ ಏನು ಬಗ್ಗ ಕುಂತೀರಿ ನೀವು?
ಐ ನೌಕರಿ ಐತ ಅವಂಗ,
ನಾ ನೌಕರಿ ಬಗ್ಗೆ ಮಾತಾಡಕತ್ತಿಲ್ಲ, ಈಗ ಊಟದ ಬಗ್ಗೆ ಅಟ್ಟ ಮಾತಾಡತ್ತೀನಿ.
ಅದು ತಿನ್ನಕ್ಕೆ ಆಗೋಲ್ಲಲ್ಲ, ಅನ್ನ ತಿನ್ಬೇಕ.
ಹಾ ಹೌದಿಲ್ಲ?
ಹಾ.
ಅಂದ್ರ ಮೂರು ಹೊತ್ತು ಹೊಟ್ಟಿ ತುಂಬಿಸ್ಕೊಳ್ಳಾಕ ನಿನಗ ರೈತ ಬೆಳೆದ ಅನ್ನ ಬೇಕು, ರೈತನ ಮಕ್ಕಳ ಮದುವೆ ಆಗಕ ಬೇಡಲ್ಲ ನಿನಗ.
ಬರ್ಲಿ ಜೋರಾದ ಚಪ್ಪಾಳೆ.
ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕುವುದು ಜಗವೆಲ್ಲ. ಅವ ಏನಾರ ಒಕ್ಕಲ್ತನ ಮಾಡ್ಲಾರ್ದ ಅವನು ನೌಕರಿ ಮಾಡ್ಬೇಕಂತ ಚಾಕ್ರಿ ಹಿಡಂದಂದ್ರ ನಿಮ್ಮಂತ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ ನೀವು ಮತ್ತ.